ಆ್ಯಕ್ಚುಲಿ ನಾವು ಈಗೊಂದು ನಿಯಮಾವಳಿ ಅಂತ ಒಂದು ಮಾಡ್ತಾಯಿದ್ವಿ, ನಿರ್ಮಾಪಕರಿಗೆ ಅನುಕೂಲ ಆಗಲಿ ಅಂತೇಳಿ.
ಹ್ಮ್ ಹ್ಮ್
ಒಬ್ಬ ಆರ್ಟಿಸ್ಟೇ ಅಲ್ಲ, ಎಲ್ಲ ರೀತಿಯ ಒಂದು ಆರ್ಟಿಸ್ಟ್ ಬಗ್ಗೆ ಆಗ್ಬೋದು, ನಮ್ಮ ಹೀರೋಯಿನ್ಗಳಾಗ್ಬೋದು, ಎಲ್ಲರ ಬಗ್ಗೆನೂ ಒಂದು ನಿಯಮಾವಳಿ ಅಂತ ಮಾಡಿ ಒಂದು ಬೈಂಡ್ ಮಾಡ್ತಾಯಿದ್ವಿ.
ಹ್ಮ್ ಹ್ಮ್
ಆಗಲೇ ನಮ್ಮ ಲವ್ ಮ್ಯಾಟ್ರು ಸಿನಿಮಾ ಬಗ್ಗೆ ವಿರಾಟ್ ಬಿಲ್ವಾ ಅವರು ನಾಯಕ ನಟರಾಗಿ ಡೈರೆಕ್ಟ್ರಾಗಿ ಕೆಲಸ ಮಾಡಿದ್ದಾರೆ.
ಹ್ಮ್
ಅಯ್ಯಮ್ಮ ಸುಸ್ಮಿತಾ ಗೋಪಿನಾಥ್ ಅಂತ ಹಲವಾರು ದಿನದ ದಿನಗಳಿಂದ ನಾವು ಫೋನ್ಗಳು ಮಾಡ್ತಾನೇ ಇದ್ವಿ, ಆದರೆ ಅವರು ಸ್ಪಂದಿಸ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಅವ್ರ ಮೇಲೆ ಕಂಪ್ಲೇಂಟ್ ಬಂದಿದೆ, ಆಲ್ರೆಡಿ ನಾವು ಮಾಡಿದ್ವಿ. ನಾವು ಅಲ್ಲಿಗೆ ಫೋನ್ ಮಾಡಿದಾಗ ನಮ್ಮ ಕಾರ್ಯದರ್ಶಿಗಳು ಹರೀಶ್ ಅವ್ರ ಕಡೆಯಿಂದ ಫೋನ್ ಮಾಡಿಸ್ತಾರೆ, ಅವ್ರ ಬಿಹೇವಿಯರ್ ಸರಿಯಿಲ್ಲ, ಸರಿಯಾಗಿ ಮಾಡ್ತೀವಿ ಅಲ್ಲ ಮೇಡಮ್, ನಾವು ಚಾಂಬರ್ ಕಡೆಯಿಂದ ಫೋನ್ ಮಾಡಿರೋದು, ತಾವು ಬನ್ನಿ, ಇಲ್ಲಿ ನಿರ್ಮಾಪಕರು ಬರ್ತಾರೆ, ಡೈರೆಕ್ಟ್ರು ಬರ್ತಾರೆ, ಇಲ್ಲಿ ಏನು ಎದುರೆದುರಿಗೆ ಕೂತ್ಕೊಂಡು ಮಾತಾಡೋಣ.
ಹ್ಮ್ ಹ್ಮ್ ಹ್ಮ್
ಅದು ಬಿಟ್ಟು ಇನ್ನೊಬ್ಬರ ಪೊಲಿಟಿಕಲ್ ವ್ಯಕ್ತಿಯಿಂದ ಫೋನ್ ಮಾಡೋದಂತ ಏನಿದೆ?
ಹ್ಮ್
ಇಲ್ಲ ಅವರಿದ್ದರೆ ನಾನು ಬರೋಲ್ಲ. ಏನು ಮೇಡಮ್ ಅವರೇನು ಹುಲಿನ ಸಿಂಹನ?
ಹ್ಮ್
ಅವ್ರಿದ್ರೆ ನಾನು ಬರೋಲ್ಲ ಅಂದರೆ ಏನು? ಹಾಗಾದ್ರೆ ನಾವು ಮಧ್ಯಕ್ಕೆ ಇದೀವಲ್ಲ, ನಾವಿದ್ದೀವಲ್ಲ ಮೇಡಮ್, ನಾವೇನಾದ್ರು ಇವ್ರಿಗೆ ಅನ್ಯಾಯ ಮಾಡ್ತೀವ?
ಹ್ಮ್
ಇವರೇನು ಹೇಳಿದ್ದಾರೆ ಅಂದರೆ ಅವರು ಅವರಿದ್ದರೆ ನಿರ್ಮಾಪಕರು ಡೈರೆಕ್ಟ್ರ್ ಇದ್ದರೆ ಅಲ್ಲಿ ಬರೋಲ್ಲ ನಾನು ಅಂತ ಹೇಳಿಕೆ ಕೊಟ್ಟವಳೆ.
ಹ್ಮ್
ಇಲ್ಲಮ್ಮ, ಅವ್ರಿದ್ದಾಗಲೇ ತಾನೇ ಬಗೆಹರೋದು ಯಾವುದೇ ಸಮಸ್ಯೆ ಅಲ್ವಾ?
ಹ್ಮ್ ಹ್ಮ್ ಹ್ಮ್
ಇವರೇ ಬಂದು ಒಂದು ಹೇಳಿಕೆ ಕೊಟ್ಟರೆ ನಮಗೇನು ಗೊತ್ತಾಗುತ್ತೆ ಇವ್ರದ್ದೇನು ಅವ್ರದ್ದೇನಂತ?
ಹ್ಮ್
ಇಬ್ಬರು ಇದ್ದಾಗ ಬನ್ನಿ ಅಂತ ಕರೀತಾ ಇದ್ವಿ. ಅವರೀಗ ಉಡಾಫೆ ಮಾತುಗಳು ಮಾಡಿಕೊಂಡು ನಮ್ಮ ಹರೀಶ್ ಸಾಹೇಬ್ರಿಗೆ ಫೋನ್ ಮಾಡಿ ಅಲ್ಲಿಂದ ಅವರು ಸರಿಯಾಗಿ ನಡ್ಕೊಳ್ತಿಲ್ಲ ಅನ್ನೋದು ಒಂದು ಅವರಿಂದ ಹೇಳಿಸಿ, ಇದೆಲ್ಲ ಬೇಕಾಗಿತ್ತಾ? ನೀವು ಇಂಡಸ್ಟ್ರಿಯಲ್ಲಿರೋರು ಇಂಡಸ್ ಹೌದು ಇಂಡಸ್ಟ್ರಿಯಲ್ಲಿ ಇರೋರು ಇಂಡಸ್ಟ್ರಿಗೆ ಸಂಬಂಧಪಟ್ಟಾಗೇ ನಡ್ಕೋಬೇಕು.
ಹ್ಯಾರಿಸ್ ಅಂತಂದ್ರೆ ಹಾಂ ಎಮ್ ಎಲ್ ಎ. ಹಾಂ ಅವರಿಗೆ. ಹ್ಮ್ ಹ್ಮ್
ಪೊಲಿಟಿಕಲ್ ಆಗ್ಬೋದು, ಇನ್ನೊಂದಕ್ಕೆ ಆಗ್ಬೋದು, ಬೇರೆ ಹೋಗಿ ನೀವು ಬೇಡಂದಿಲ್ಲ. ಇಂಥ ವಿಷಯ ಬಂದಾಗ ಒಂದು ನಮ್ಮ ವಾಣಿಜ್ಯ ಮಂಡಳಿ ಮಧ್ಯಸ್ಥಿಕೆ ವಹಿಸಿದ ಮೇಲೆ ನೀವು ಹಿಂಗೆಲ್ಲ ಹೋಗ್ತೀರ ಅಂದರೆ ನೀವು ಯಾವ ರೀತಿ ನಾವು ತಿಳ್ಕೊಬೇಕು ನಿಮ್ಮನ್ನ?
ಹ್ಮ್ ಇವಾಗ
ದಯವಿಟ್ಟು ನಾವು ಒಂದು ಲೆಟ್ರ್ ಬರೀತಾ ಇದ್ವಿ, ಮಂಗಳವಾರ ಬರೋಕ್ಕೆ ಹೇಳಿದ್ವಿ, ಮಂಗಳವಾರ ಬರೋ ಬರ್ತಾ ಇದ್ದಾರೆ, ಅವ್ರನ್ನೂ ಕರೆಸ್ತೀವಿ ಇವ್ರನ್ನೂ ಕರೆಸ್ತೀವಿ, ಚರ್ಚೆ ಮಾಡಿಬಿಟ್ಟು ಅದೇನಾಗುತ್ತೋ ನೋಡೋಣ ಮೇಡಮ್.
ಹ್ಮ್ ಇವಾಗ ನಿಮ್ಮ ಕರೆಗೆ ಅವ್ರು ಸ್ಪಂದಿಸಿದಾರಾ ಸರ್?
ಇವ್ರಿಗೆಲ್ಲ ಇವ್ರದ್ದು ಸುಮ್ಮ ಸ್ಪಂದ ಸ್ಪಂದಿಸಿ ಅಂದರೆ ಹೀಗೆ ಏಕಾಏಕಿ ಅವ್ರಿಗೆ ಫೋನ್ ಮಾಡಿದ್ದಾರೆ, ಅವ್ರು ನಮ್ಗೆ ಕೇಳಿದ್ದಾರೆ, ಏನು ಅವರು ಸ್ವ ಸರಿಯಾಗಿ ನಮ್ಮ ಎಮ್ ಎಲ್ ಎ ಸಾಹೇಬರು, Shantinagar M L A Harris,
ನಿಮ್ಮ ಕರೆಗೆ ಅವ್ರು ಸ್ಪಂದಿಸಿದಾರಾ? ಅಂದ್ರೆ ಸರಿಯಾಗಿ ಸ್ಪಂದಿಸ ಹಾಂ ಹಾಂ ಹ್ಮ್ ಹರೀಶ್ ಯಾರು? Harris ಅವ್ರ ಕಡೆಯಿಂದ ಕಾಲ್ ಮಾಡಿಸಿರೋದು. ಅವರಿಗೂ ಅವರಿಗೂ ಏನು ಸಂಬಂಧ?
ಅರೆ ಅರೆ ಹೀಗೆ ಅವ್ರ ಗಾಡ್ ಫಾದರ್ಗಳು ಇರ್ತಾರಲ್ಲ, ಯಾರ್ಯಾರು ಆಗ್ಬೋದು ಹಂಗೆ.
ಓ, ಆ ಥರನಾ? Okay okay okay.
ಈಗ ಈಗ ನಮ್ಮ ಇಂಡಸ್ಟ್ರಿಗೆ ಅವರು ಬಂದಿರೋದ್ರಿಂದ ನಮಗೂ ಅವ್ರ ಸಂಬಂಧ ಅಷ್ಟೇ, ಅವ್ರಿಗೆ ಬೇರೆಯವ್ರಿಗೂ ಇರಲಿ, ಗೊತ್ತಿಲ್ಲ, ಅದು ಯಾವುದೂ ಗೊತ್ತಿಲ್ಲ ಮೇಡಮ್.
No sir, ರಿಲೇಷನ್ಸಾ ಏನು ಇಲ್ದಿರ ಅದೇ ಅವ್ರ ಪಕ್ಕದಲ್ಲಿ ಗುರ್ತಿಸ್ಕೊಂಡಿದಾರ? ಅಲ್ಲ, ಈಗ ಸಿನಿಮಾ.
ಅವರು ಅವರು ಅವ್ರನ್ನ ಇನ್ನೂ ಇಲ್ಲಿವರೆಗೂ ನಾವು ಭೇಟಿ ಆಗಲೇ ಇಲ್ಲ.
ಹ್ಮ್
ನಮ್ಮ ಕಾರ್ಯದರ್ಶಿ ಫೋನ್ ಮಾಡಿದಾಗ ಉಡಾಫೆ ಆನ್ಸರ್ಗಳು ಕೊಟ್ಟಿದ್ದಾರೆ. ಮಂಗಳವಾರ ಬರೋಕ್ಕೆ ಹೇಳಿದ್ವಿ, ಇಲ್ಲಿ ಬಂದಮೇಲೆ ಚರ್ಚೆ ಮಾಡ್ತೀವಿ.
ಹ್ಮ್
ಇಂಥವು ಜಾಸ್ತಿ ಆಗೋಗ್ಬಿಡ್ತಾಯಿದ್ವಿ ಈ ನಡುವೆ.
ಸೊ
ಅದಕ್ಕೆ ನಾವು ಒಂದು ಅಗ್ರಿಮೆಂಟು ಒಂದು ಇದು ಆರ್ಟಿಸ್ಟ್ಗಳ ಬಗ್ಗೆ ಅಲ್ಲ, ಎಲ್ಲ ಈಗ ಏನು ನಾವು ಒಕ್ಕೂಟದೆಲ್ಲ ಮಾಡ್ತೀವಲ್ಲ ಅದೇ ರೀತಿ ಒಂದು ಬೈಂಡ್ ಮಾಡಿ ಮಾಡ್ತಾಯಿದ್ವಿ.
ಹ್ಮ್
ಡೈ ಡೈ
ನಿಮ್ಗೆ ಗೊತ್ತಾಯ್ತು ಸರ್ ಹ್ಯಾರಿಸ್ ಅವ್ರಿಗೆ ಅವ್ರ ಕಾಂಟ್ಯಾಕ್ಟಲ್ಲಿ ಇದ್ದಾರೆ ಅಂತ?
ಅವರೇ ಫೋನ್ ಮಾಡಿದ್ರು ನಮ್ಮ ಕಾರ್ಯದರ್ಶಿಗೆ.
ಹ್ಮ್ ಹ್ಮ್
ಫೋನ್ ಮಾಡಿ ಇವರು ನಿರ್ಮಾಪಕರು ಮತ್ತು ಡೈರೆಕ್ಟ್ರ್ ಸರಿಯಾಗಿ ವರ್ತಿಸ್ತಾ ಇಲ್ವಂತೆ, ಹಾಗಾಗಿ ಅವ್ರು ಬರಲ್ಲ ಅಂತ ಅವ್ರು ಹೇಳಿದ್ದಾರೆ.
ಓಕೆ. ಹ್ಮ್ ಹ್ಮ್
ಇವ್ರು ಹೇಳ್ಬೇಕಾಗಿತ್ತಲ್ವ?
ಹ್ಮ್
ಅದನ್ನೇನು ಕಾಂಟ್ರವರ್ಸಿ ಮಾಡೋಕೆ ಹೋಗ್ಬೇಡಿ, ಅಲ್ಲಿ ಆಗಿರೋದು ಹೇಳ್ತಾ ಇದ್ವಿ ಅಷ್ಟೇ. ಅದೇ ಸರಿಯಲ್ಲ, ಸರಿಯಾ ಸರಿಯಾದ ದಾರಿ ಅಲ್ಲ ಮೇಡಮ್.
ಸರ್, ಕಾಂಟ್ರವರ್ಸಿ ಅಂತಲ್ಲ, ನಾನು ನಾನು ಕೇಳಿದ್ದು ಇವಾಗ ಹ್ಯಾರಿಸ್ ಅವರ ಪಕ್ಷದಲ್ಲಿ ಗುರ್ತಿಸ್ಕೊಂಡಿದಾರಾ ಮತ್ತೆ ಹ್ಯಾರಿಸ್ ಅವ್ರು ಯಾಕೆ ಇದಕ್ಕೆ ಕಲ್ಪಿಸ್ಕೊಂಡ್ರು ಅಂತ ಕೇಳ್ತಾ ಇರೋದು ಅಷ್ಟೇ.
ನಾ ನಾವು ಹೇಳೋದು ನಾವೇನು ಕೇಳ್ತಾ ಇದ್ವಿ ಅಂದರೆ, ನಮ್ಮ ಇಂಡಸ್ಟ್ರಿಯವರಾಗಿರೋದ್ರಿಂದ ಸು ಸುಸ್ಮಿತಾ ಮೇಡಮ್ಗೆ ನಾವೇನು ಹೇಳ್ತಾ ಇದ್ವಿ, ಇಲ್ಲಿ ಬನ್ನಿ, ಇಲ್ಲಿ ಬಗೆಹರಿಸೋಣ, ಬೇರೆ ಎಲ್ಲಿಗೆ ಯಾಕೆ ಹೋಗ್ತೀರಾ, ಅವ್ರ ಕಡೆಯಿಂದ ಯಾಕೆ ಫೋನ್ ಮಾಡಿಸ್ತೀರಾ ಅನ್ನೋದು ನಮ್ಮದು ವಾದ ಅಷ್ಟೇ, ಬೇರೆ ಏನಿಲ್ಲ.
ಹ್ಮ್ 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 ಹೌದು.
ಮಂಗಳವಾರ ಬರೋಕ್ಕೆ ಹೇಳಿದ್ವಿ ಮೇಡಮ್, ಇವ್ರನ್ನೂ ಬರೋಕ್ಕೆ ಹೇಳ್ತಾ ಇದ್ವಿ.
ಹ್ಮ್.
ಬಂದಮೇಲೆ ನಾವು ಚರ್ಚೆ ಮಾಡಿಬಿಟ್ಟು ಅದೇನು ಮಾಡಬೇಕು ಖಂಡಿತ ಮಾಡ್ತೀವಿ.
Okay, thank you sir.
Okay, thank you, thank you.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.